ಓಂ ನಮಃ ಶಿವಾಯ ನಮಃ. ಈ ಜಗತ್ತಿನಲ್ಲಿ ನಾವು ಅತಿಯಾಗಿ ಪ್ರೀತಿಸುವುದಿದ್ದರೆ ಅದು ನಮ್ಮನ್ನೇ. ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ ಎಂದು ಎಷ್ಟೇ ಹೇಳಬಹುದು, ಆದರೆ ಅದು ಶುದ್ಧ ಸುಳ್ಳಾಗುತ್ತದೆ. ನಾನು ನನ್ನ ಹೆಸರು ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಹೆಸರೇ ನಮಗೆ ಹಿತಕರ. ಬಹುಶಃ ನಾವು ಯಾರನ್ನಾದರೂ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀ ಪ್ರೀತಿಸುವುದು ನಿಜವೇ ಆಗಿದ್ದರೆ ಅದು ನಮ್ಮ ಹೆಸರನ್ನು ಮಾತ್ರ. ಒಂದು ಹೊಸ ಪೆನ್ನು ತೆಗೆದುಕೊಂಡರೆ ತೆಗೆದುಕೊಂಡು ನೋಡಿ, ಮೊದಲು ಬರೆದುಕೊಳ್ಳುವುದು ಮೊಟ್ಟ ಮೊದಲು ನಮ್ಮ ಹೆಸರನ್ನೇ ಹೊರತು ನನ್ನ ಪ್ರಾಣ ಸ್ನೇಹಿತ ಅಥವಾ ಪ್ರಾಣ ಸ್ನೇಹಿತೆ ಎಂದು ಹೆಸರು ಹೇಳುವ ಅವರನ್ನಲ್ಲ. ಯಾವುದೋ ಗಣ್ಯ ವ್ಯಕ್ತಿ, ಅತ್ಯಂತ ಹಿರಿಯ ಹಳೆಯ ಸ್ನೇಹಿತ, ದೂರವಾದ ಸಂಬಂಧಿ, ಹೀಗೆ ಯಾರೋ ಒಬ್ಬರು ಬಹಳ ಕಾಲದ ದಿನಗಳ ನಂತರ ಮೇಲೆ ನಮಗೆ ಎದುರಾಗುತ್ತಾರೆ. ನಾವು ಅವರನ್ನು ಗುರುತಿಸುವುದು ಗುರುತಿಸುವ ಮೊದಲೇ ಅವರು ನಮ್ಮನ್ನು ಹೆಸರು ಹಿಡಿದು ಮಾತನಾಡಿಸಿಬಿಡುತ್ತಾರೆ ಎಂದುಕೊಳ್ಳಿ. ಆ ಕ್ಷಣದಲ್ಲಿ ನಮಗಾಗುವ ಸಂತಸವಿದೆಯಲ್ಲ, ಅದಕ್ಕೆ ಸಾಟಿ ಯಾವುದು ಬೇರಾವುದು ಇರುವುದಿಲ್ಲ. ಏಕೆಂದರೆ ನಮ್ಮ ಹೆಸರನ್ನು ನಾವು ಅಷ್ಟೊಂದು ಪ್ರೀತಿಸುತ್ತೇವೆ. ಎಂಥ ಸಂದರ್ಭದಲ್ಲೂ ನಮ್ಮ ಹೆಸರು ಮುಂಚೂಣಿಗೆ ಬರಲಿ, ಸಾಧ್ಯವಾದಷ್ಟು ಹೆಚ್ಚು ಮಂದಿಗೆ ನಮ್ಮ ಹೆಸರು ಗೊತ್ತಿರಲಿ, ಎಲ್ಲೆಡೆ ನಾವು ಖ್ಯಾತನಾಮರೆನಿಸಿಕೊಳ್ಳ ಕೊಳ್ಳಲು ಎಂದು ಅಪಹಪಿಸುತ್ತೇವೆ. ಅದು ಯಾವುದೋ ಕಾರ್ಯಕ್ರಮವಿರಬಹುದು, ಇಂತಹದ್ದಕ್ಕೆಲ್ಲ ಹೊರತಾದದ್ದಲ್ಲ, ಬಹುಶಃ ಇಲ್ಲವೇ ಇಲ್ಲವೆನ್ನಬಹುದು. ಮೊದಲು ನಾವು ಪ್ರೀತಿಸುವುದು ನಮ್ಮ ಹೆಸರನ್ನೇ ಹೊರತು ಮತ್ಯಾವುದನ್ನೂ ಅಲ್ಲ. ಇದು ನಿಮಗೆ ಸತ್ಯವೆನಿಸಿದರೆ ನಂಬಿ, ಇಲ್ಲ ನಿಮಗೆ ಬಿಟ್ಟಿದ್ದು.